ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರಿಗೆ ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ.
ಲೈವ್ ಚಾಲೂ ಐತಲ್ಲ ಇದು.
ಸರ, ನಮ್ಮ ಮೇಲಾಧಿಕಾರಿ ಕರೆಸ್ರಿ ಅವ್ರ ಕೂಡಾಗೆ
ಒಂದ್ ಐದು ನಿಮಿಷ ನಾನು ಮಾತಾಡ್ಬಿಡ್ತೇನೆ.
ಹಾ, ಮಾತಾಡ್ರಿ.
ಒಂದ್ ಐದು ನಿಮಿಷ ನಾನು ಮಾತಾಡ್ಬಿಡ್ತೇನೆ.
ಮಾತಾಡಿ ಮಾತಾಡ್ರಿ.
ನಿಮ್ದು ಏನೈತಿ ಮೊದಲ ಹೇಳ. ದವಾಖಾನೆ ಒಳಗೆ ಏನ್ ತೊಂದ್ರೆ ಐತಿ ಅನ್ನೋದನ್ನ ಹೇಳು. ಅದಕ್ಕೆ ಅವ್ರು ಉತ್ತರ ಕೊಡ್ಲಿ. ಉಳ್ದೋರ್ಗೆ ಏನೇನ್ ಸಮಸ್ಯೆ ಅದಾವ ನಾವು ಹೇಳ್ತೇವೆ. ಎದಕ್ ಬಂದಿರಿ ಅದ್ರ ಮೊದಲು ಹೇಳು.
ನಾವು ಈ ಪ್ರತಿಭಟನೆ ಮಾಡೋಕ್ ಕಾರಣ ಏನಂದ್ರೆ, ಮಾನ್ಯ ಆಯುಕ್ತರು ಕರ್ನಾಟಕ ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರಿವರ ಆದೇಶ ಏನಂದ್ರೆ, ಸದರಿ ಇಲ್ಲಿನ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಿದ್ರು ಮತ್ತು ಅರವಳಿಕೆ ತಜ್ಞರಿದ್ರು. ಅರವಳಿಕೆ ತಜ್ಞರು ಹೋಗಿ ಒಂದು ತಿಂಗಳ ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರನ್ನ ನಿನ್ನೆ ರಿಲೀವ್ ಮಾಡಿದ್ದೀರಾ. ನಿನ್ನೆ ರಿಲೀವ್ ಈ ವಿಚಾರವನ್ನ ನಮ್ಮ ನಿನ್ನೆ ಸಂಜೆಗೆ ಇವತ್ತಾಗಿ ನಾವು ದಿಢೀರ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗಿತ್ತು. ಕಾರಣ ಯಾಕೆ ಇಲ್ಲಿ ಏನಂದ್ರೆ, ಇಲ್ಲಿ ಸುಮಾರು ಸುಮಾರು ನಾವು ಹುಟ್ಟಕ್ಕಿಂತ ಪೂರ್ವದಿಂದನೇ ಇಲ್ಲಿ ಪ್ರಸೂತಿ ಮತ್ತು ಸ್ತ್ರೀ ರೋಗ ರದ್ದುಪಡಿಸಲು ಅಡ್ಡಿ ಇಲ್ಲ ಅಂತಂದೇಳಿ ತಾವುಗಳು ಶಿಫಾರಸು ಮಾಡಿದ್ದುಂಟ. ಶಿಫಾರಸು ಮಾಡಿದಂತ ಈ ಶಿಫಾರಸು ಮಾಡಿದ ಅನ್ವಯ ಮಾನ್ಯ ಆಯುಕ್ತರು ಕರ್ನಾಟಕ ರಾಜ್ಯ ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು ಇವರು ಅದನ್ನು ರದ್ದು ಮಾಡಿದಾರ. ನಮಗೆ ಮತ್ತೆ ಭಾಳ ನೋವಾಗೈತಿ. ಈ ನೋವನ್ನ ನಾವು ಹೆಂಗೆ ಹೇಳ್ಬೇಕು, ಯಾರಿಗೆ ಹೇಳ್ಬೇಕು? ಮತ್ತೆ ಆ ಹುದ್ದೆಯಲ್ಲಿ ಕ್ರ ಇಲ್ಲಿ ಯಾಕೆ ಬೇಕು ದವಾಖಾನೆ? ಇದು ಎದಕ್ಕೆ ಬೇಕು? ಬ್ಯಾಂಡೇಜ್ ತೆಗ್ಸೋಣಕ್ ಬೇಕು, ಗುಳಿಗೆ ತೊಗೊಳಕ್ ಬೇಕು. ಇವತ್ತು ಮೆಡಿಕಲ್ ಎಮರ್ಜೆನ್ಸಿ ಐತಿ ಇಡೀ ಜಗತ್ನ್ಯಾಗ, ಮೆಡಿಕಲ್ ಎಮರ್ಜೆನ್ಸಿ ಐತಿ. ಮನೆ ಬಾಗಿಲಿಗೆ ಆರೋಗ್ಯ ಇಲಾಖೆ ಬರ್ಬೇಕಾಗಿತ್ತು. ಅದು ಮನೆ ಬಾಗಿಲಿಲ್ಲ, ಮನೆ ಬಾಗಿಲಿಗೆ ಸಿಗದಂಗೆ ಹೊಂಟೈತಿ. ನಮ್ಗೆ ಬಾಗಿಲನ್ನ ಮುಚ್ಚಾಕ ಹೊಂಟೈತಿ. ಮತ್ ನಾವು ಆರೋಗ್ಯ ಇಲಾಖೆ ಬೆನ್ನತ್ತಿದ್ರೆ ಆರೋಗ್ಯ ಇಲಾಖೆ ಓಡಾಕ್ ನಿಂತ್ರೆ ನಾವ್ ಏನ್ ಮಾಡ್ಬೇಕು? ನಮ್ಗೆ ಆರೋಗ್ಯ ಕೊಡ್ರಿ ಯಾರು? ಇವತ್ತು ಸುಮಾರು ಹಾರ್ಟ್ ಅಟ್ಯಾಕ್ ಪೇಷಂಟ್ ಸುಮಾರು ಈ ಒಂದು ತಿಂಗಳ ವರದಿಯೊಳಗೆ ಹಾರ್ಟ್ ಅಟ್ಯಾಕ್ ಪೇಷಂಟ್ ಎಷ್ಟು ಬೇಕಾದ್ರೆ ವರದಿ ಆಗಿದಾವು. ಅದ್ರೊಳಗೆ ಇವತ್ತು ಅತ್ಯಂತ ಎಮರ್ಜೆನ್ಸಿ ಇರುವಂತದ್ದು ಸ್ತ್ರೀ ರೋಗ. ಸ್ತ್ರೀ ರೋಗ ಇದು ನಮ್ಗೆ ಅವಶ್ಯಕತೆನೇ ಆದು ಅವಶ್ಯಕತೆನೇ ಇಲ್ಲ ಅಂತಂದ್ರೆ ಮತ್ತೆ ಈ ದವಾಖಾನೆ ಹಾಕ್ಬೇಕು ಅಂದ್ರೆ ಮೊದ್ಲೇ ಬಂದ್ ಮಾಡ್ರಿ, ಇಲ್ಲಾಂದ್ರೆ ಆ ಹುದ್ದೆಯನ್ನು ಮರು ಸೃಷ್ಟಿ ಮಾಡ್ರಿ, ರೀಅರೇಂಜ್ ಮಾಡಿ. ಇಲ್ಲಾಂದ್ರೆ ನಾವು ಅಲ್ಲಿ ಮಟ್ಟ ಈ ಪ್ರತಿಭಟನೆ ನಿರಂತರವಾಗಿ ಬಿಡಂಗಿಲ್ಲ. ಇದಕ್ಕೆಲ್ಲ ನಮ್ಮ ಮೂರೇರು ನಾವು ಎಲ್ಲರೂ ಕೂಡ ಈ ಪ್ರತಿಭಟನೆ ಕುಂದಿರ್ತೀವಿ.
ಇದಷ್ಟೇ ಸಣ್ಣ ಪ್ರತಿಭಟನೆ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಬಹಳ ಉಗ್ರ ರೀತಿಯ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಮತ್ ಬಂಕಾಪುರ ಬಂದ್ ಮಾಡಿ ಮಾಡೋದು
ಅದಕ್ಕೆ ತಮ್ಮ ಮೇಲಾಧಿಕಾರಿ ಗಮನಕ್ಕೆ ಬಂದಿದೆಯೋ ಇಲ್ಲೋ ತಾವು ಅದನ್ನ ಒಂದ್ ಸ್ವಲ್ಪ ಪೂರ ಮಾಹಿತಿ ಹೇಳ್ರಿ.
ಏ ನೀವೇನ್ ಕೇಳ ಕೇಳಿದ ಮ್ಯಾಗ ಅಧಿಕಾರಿಗಳು ಮಾತಾಡಕ್ ಬಿಡ್ರಿ, ಅವ್ರು ಮಾತಾಡ್ಬೇಕ್ರಿ, ಯಾರು ಮಾತಾಡ್ಬೇಡ್ರಿ.
ಅಲ್ಲ, ಮಾಹಿತಿ ಹೇಳ್ರಿ ಅಂತ ಹೇಳಿ.
ಇಷ್ಟೇ ಮಾತೇ ಹೇಳ್ರಿ ಸರ್.
ಆತ ಈಗ ಸಾಹೇಬ್ರ, ಇನ್ನೊಂದು ಮಹತ್ವದ ಸಂಗತಿ ಏನು ತಮ್ಗೆ ಹೇಳ್ದಂದ್ರೆ, ಈಗ ಆಲಕಟ್ಟಿಯವರ ಸಮುದಾಯ ಭವನ ಅಂತ ಆರೋಗ್ಯ ಕೇಂದ್ರ ಅಂತ ಅವ್ರು ಪಾಪ ಎರಡು ಎರಡೂವರೆ ಎಕರೆ ಜಮೀನು ಘೋಷಣೆ ಕೊಡೋದು ಮಾಡ್ಯಾರ, ಅದ್ರ ಸದುಪಯೋಗ ಆಗ್ತಾ ಇಲ್ಲ. ಮತ್ತು ನೀವು ಇಲ್ಲೇ ಇದನ್ನ ರೆಡಿ ಮಾಡಿ ಕೊಟ್ಟಿರಿ. ಇದು ಇವರ ಮಾಡಿದ್ದು.
ಹೌದು ಹೌದು ಹೌದ್ರಿ, ಹೌದು.
ಇಲ್ಲಿ ಆಲದ ಕಟ್ಟಿಯವರ ಸಮುದಾಯ ಅಂತ ಬರ್ದಿಲ್ಲ ಮೇಲೆ.
ಇಲ್ಲ ಇಲ್ಲ.
ಪ್ರತಿಯೊಂದು ನಿಮ್ಮ ಲೆಟರ್ ಹೆಡ್ನೊಳಗೆ ಪ್ರತಿಯೊಂದರೊಳಗೂ ನಮ್ಮ ಆಲದ ಕಟ್ಟಿಯವರ ಸಮುದಾಯ ಭವನ ಅಂತ ಇರ್ಬೇಕು. ಇದು ಒಂದೇದು ತಾವು ತಿಳ್ಕೊಳ್ಳಿ. ಆಮೇಲೆ ಇಲ್ಲಿ ಒಂದು ಇದನ್ನು ಕೊಟ್ಟಿರಿ ನೀವು, ಸಮುದಾಯ ಆರೋಗ್ಯ ಕೇಂದ್ರ ಬಂಕಾಪುರ ವಸತಿ ಗೃಹಗಳ ಮಾಹಿತಿ ಅಂತ ಕೊಟ್ಟಿರಿ. ವಸತಿ ಗೃಹಗಳ ಮಾಹಿತಿ ಒಳಗೆ ಏನಿದೆ ಅಂದ್ರೆ number of sanction staff, group A doctors six, ಇರೋರು ಎಷ್ಟು ಅನ್ನೋದಿಲ್ಲ. ಆರು ಸ್ಯಾಂಕ್ಷನ್ ಪೋಸ್ಟ್, ಇರೋರು ಎಷ್ಟು ಅನ್ನೋದಿಲ್ಲ. ಗ್ರೂಪ್ ಸಿ ಇದು ಬೇಡ ಬಿಡ್ರಿ, ಬಿಲ್ಡಿಂಗ್ ಇದು. ಗ್ರೂಪ್ ಸಿ ಇಪ್ಪತ್ತು, ಇರೋರು ಎಷ್ಟು ಜನ ಇಲ್ಲ. ಗ್ರೂಪ್ ಡಿ ಹದಿಮೂರು, ಇರೋರು ಎಷ್ಟು ಜನ ಇಲ್ಲ. ಇನ್ನು ಬಿಲ್ಡಿಂಗ್ ಇದ್ದು ಹೇಳ್ತೀನಿ, ನಂಬರ್ ಮೂರು ಹತ್ತೊಂಬತ್ತು ನೂರ ಎಪ್ಪತ್ತರ ಕಟ್ಟಿರಿ, ಹತ್ತು ಹತ್ತೊಂಬತ್ತು ನೂರ ಎಪ್ಪತ್ತರ ಕಟ್ಟ್ಯಾರ, ಒಂದು ಹತ್ತೊಂಬತ್ತು ನೂರ ಎಪ್ಪತ್ತರ ಕಟ್ಟ್ಯಾರ. ಎಡಿಷನಲ್ ಕ್ವಾರ್ಟರ್ಸ್ ರಿಕ್ವೈರ್ಡ್ ಬೇಕಾಗಿರೋ ಎರಡು, ಐದು, ಹತ್ತು, ಹದಿನೇಳು ಕ್ವಾರ್ಟರ್ಸ್ ಬೇಕು. ರಿಮಾರ್ಕ್ನೊಳಗೆ ತಾವ ಬರ್ದಂಗೆ ವಸತಿ ಗೃಹಗಳು ವಾಸಿಸಲು ಯೋಗ್ಯವಿಲ್ಲ.
Incoming call from.